Hi hello welcome back to my channel Meera Kalyana ಭಾಗ ಹದಿನೇಳು. ಮೀರಾ ನನ್ನ ಹಣೆ ಬರಹನೋ ಇಲ್ಲ ಆ ದೇವ್ರ ಆಟನೋ ಗೊತ್ತಿಲ್ಲ, ಮುಂದೆ ನನ್ನ ಜೀವನ ಹೇಗಿರುತ್ತೆ ಅಂತ ಕೂಡ ನನಗೆ ಗೊತ್ತಿಲ್ಲ ಕಣೋ ಗಂಡ ಅಂತ ಮನಸ್ಸಲ್ಲೇ ಅನ್ಕೋತಾ ಇದ್ದಾಳೆ. ದಯವಿಟ್ಟು ಯಾರಿನ್ನೂ ಕೂಡ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ವಿಕ್ಕಿ ಜೊತೆಗೆ ಸ್ವಲ್ಪ ಹೊತ್ತು ವಾಕ್ನ ಮುಗಿಸಿ ತಮಾಷೆ ಮಾಡಿ ಹರಟೆ ಮುಗಿಸಿ ಒಳಗೆ ಬಂದ ಏಜೆಗೆ ಒಳಗಿಂದ ಬರ್ತಾ ಇದ್ದ ನೀರಿನ ಶಬ್ದ ಕೇಳಿ ಮೀರಾ ಅಲ್ಲಿರೋದು ಅರಿವಾಗಿತ್ತು. ಮಲಗುವ ಮುನ್ನ ಒಂದೆರಡು ಸಿಗರೆಟ್ ಸುಟ್ಟು ಅಭ್ಯಾಸವಿದ್ದ ಏಜೆಗೆ ಅದು ಇಂದು ಸಾಧ್ಯ ಇಲ್ಲ ಎಂದು ಅರಿವಾಯಿತು. ತನ್ನ ಬಟ್ಟೆ ಬದಲಿಸಿ ನೈಟ್ ಡ್ರೆಸ್ನ ಧರಿಸಿ ಹಾಗೆ ಹಾಸಿಗೆ ಮೇಲೆ ಮೊಬೈಲ್ನ ಹಿಡಿದು ಮಲಗಿದನು. ಮುಖ ಒರೆಸುತ್ತಾ ಹೊರಗೆ ಬಂದವಳಿಗೆ ಮೊಬೈಲ್ ಹಿಡಿದು ಕುಳಿತಿದ್ದ ಏಜೆ ಕಾಣಿಸಲು ನಿಧಾನವಾಗಿ ನಡೆದು ಬಂದವಳಿಗೆ ಈಗ ಎಲ್ಲಿ ಮಲಗುವುದು ಎಂದು ಚಿಂತೆಯಾಯಿತು. ಹೋಗಿ ಬೆಡ್ ಮೇಲೆ ಮಲಗುವುದಾ ಎಂದುಕೊಂಡವಳು ಅಯ್ಯೋ ಬೇಡ ಬೇಡ, ಆಮೇಲೆ ಅವರಿಗೆ ಅದು ಇಷ್ಟ ಆಗೋದಿಲ್ಲ ಎಂದು ಯೋಚಿಸ್ತಾ ನಿಂತವಳನ್ನ ಕಂಡು, ಇವಳಿಗೇನಾಗಿದೆ, ಬಂದು ಮಲಗೋದನ್ನ ಬಿಟ್ಟು ಏನು ನಿಂತ್ಕೊಂಡು ಕನಸು ಕಾಣ್ ಕಾಣ್ತಾ ಇದ್ದಾಳಾ, ಕನಸು ಕಾಣೋದು ಬೇರೆ ಶುರು ಆಗಿದೆ ಅನ್ಸುತ್ತೆ ಎಂದು ಟೇಬಲ್ ಮೇಲೆ ಮೊಬೈಲ್ನ ಇಟ್ಟವನು ಅವಳಿಗೆ ಬೆನ್ನು ಮಾಡಿ ಮಲಗಿದನು. ನಿಟ್ಟುಸಿರು ಬಿಟ್ಟ ಮೀರಾ ಏನ್ ಬೇಕಾದ್ರೂ ಅನ್ಕೊಳ್ಳಿ ಅಂತ ಹತ್ತಿರ ಬಂದ್ರೆ, ಯಪ್ಪ ಏನ್ ಲುಕ್ಕು, ಹೆದರಿಕೆ ಆಗುತ್ತೆ ಇವಳನ್ನ ನೋಡಿದ್ರೆ. ಸದ್ಯ ಅವಳು ಆ ಕಡೆ ತಿರುಗಿ ಮಲಗಿದ್ದಾಳೆ ಎಂದು ನಿಧಾನವಾಗಿ ಲೈಟ್ಸ್ನ ಆಫ್ ಮಾಡಿ ಬೆಡ್ ಇನ್ನೊಂದು ತುದಿಗೆ ಬಂದು ಮಲಗಿದನು. ಮಲಗಿದ ಸ್ವಲ್ಪ ಹೊತ್ತಿನ ಬಳಿಕ ಹೆಚ್ಚು ಶೂಟಿಂಗ್ ಇದ್ದುದರಿಂದ ತುಂಬಾನೇ ಟಯರ್ಡ್ ಆಗಿದ್ದರಿಂದ ಬೇಗನೆ ನಿದ್ದೆಗೆ ಜಾರಿದನು ಏಜೆ. ಆದರೆ ಉಸಿರು ಬಿಗಿ ಹಿಡಿದು ಏಜೆ ಪಕ್ಕದಲ್ಲಿ ಮಲಗಿದ್ದ ಮೀರಾ ನಿದ್ದೆ ಹತ್ತಿರ ಕೂಡ ಸುಳಿಯದಾಗಿತ್ತು. ಏಜೆ ಉಸಿರಾಟದಿಂದ ಅವನು ಪೂರ್ತಿ ನಿದ್ದೆಗೆ ಜಾರಿರೋದು ಅವಳಿಗೆ ಅರಿವಾಯಿತು. ನಿಧಾನವಾಗಿ ಅವನ ಕಡೆಗೆ ಮುಖ ತಿರುಗಿಸಿ ಮಲಗಿದಳು. ಆ ಕತ್ತಲೆಯಲ್ಲೂ ಕೂಡ ಚಂದಿರನ ಬೆಳಕು ರೂಮಿನ ತುಂಬ ಹರಡಿ ಅವನ ಮುಖ ಸ್ಪಷ್ಟವಾಗಿ ಅವಳಿಗೆ ಕಾಣ್ತಾ ಇತ್ತು. ಅವನು ಮಲಗಿರೋದು ಕಂಡು ನನ್ನ ಮುದ್ದು ಗಂಡ, I love you ಕಣೋ ಅಂತ ನಿಟ್ಟುಸಿರು ಬಿಟ್ಟು ಅವನ ಮುಖವನ್ನ ಧೈರ್ಯವಾಗಿ ನೋಡಲು ಮುದ್ದು ಮಗುವಿನಂತೆ ತಲೆಯ ಕೆಳಗೆ ಕೈಯಿಟ್ಟು ಮಗುವಿನಂತೆ ಮಲಗಿದ್ದ ಏಜೆ. ಅವನು ಹೊದ್ದುಕೊಂಡಿದ್ದ ಹೊದಿಕೆ ಪೂರ್ತಿ ನೆಲದ ಪಾಲಾಗಿತ್ತು. ಮದ್ವೆಯಾಗಿ ಇಷ್ಟು ದಿನಕ್ಕೆ ಇಷ್ಟು ಪ್ರೀತಿಯಿಂದ ನನ್ನ ಮುಖವನ್ನ ನಿನ್ನು ಸರಿಯಾಗಿ ನೋಡಿದ್ದು. ಅವನ ಮುಖವನ್ನ ದಿಟ್ಟಿಸಿ ನೋಡ್ತಾ ಇದ್ದ ಮೀರಾ ಹೃದಯ ಹೆದರಿಕೆಯಿಂದ ಹೊಸ ಅನುಭವದಿಂದಲೂ ಜೋರಾಗಿ ಬಡಿತಾ ಇತ್ತು. ಫ್ಯಾನ್ಗಳಿಗೆ ಅವನ ಮುಂಗುರುಳು ಹಾರ್ತಾ ಇತ್ತು.
ಅವನ ಮುಖವನ್ನ ಕಂಡು ಮುಖದಲ್ಲಿ ಮುಗುಳ್ನಗೆ ಮೂಡಿತು. ನಿಧಾನವಾಗಿ ಮೇಲೆದ್ದು ಅವನ ಕಾಲ ಬಳಿ ಬಿದ್ದಿದ್ದ ಬೆಡ್ಶೀಟ್ನ ನಿಧಾನವಾಗಿ ತೆಗೆದುಕೊಂಡವಳು ಅವನಿಗೆ ಹೊದಿಸಿ ಅವನ ಮುಖವನ್ನ ನೋಡಲು ಮೊದಲ ಬಾರಿಗೆ ಅವನಿಂದ ಅನಿರೀಕ್ಷಿತವಾಗಿ ಸಿಕ್ಕ ಮುತ್ತು ಕೊಟ್ಟಿದ್ದು ನೆನಪಾಯಿತು. ನಾಚಿಕೆಯಿಂದ ಅವಳ ಮುಖ ಕೆಂಪಾಗಿತ್ತು. ವಿಕ್ಕಿ ಹೇಳಿದ ಮಾತುಗಳು ಕೂಡ ನೆನಪಾಗಿ ಅವಳ ಮುಖ ಮತ್ತಷ್ಟು ಕೆಂಪಾಯಿತು. ಅವರಿಗೆ ಡಿಕ್ಕಿ ಹೊಡೆದು ಬೀಳಲು ಹೋದವಳ ಅವರ ಬಾಹುಗಳಲ್ಲಿ ಬಂದಿಯಾಗಿದ್ದ ಕ್ಷಣ ಮತ್ತೆ ನೆನೆದು ಅವಳ ಹೃದಯ ಬಡಿತ ನೂರರ ಗಡಿ ದಾಟಿತ್ತು. ನಮ್ಮ ಮನೆಗೆ ಬಂದಾಗಿಂದ ಎಲ್ಲರ ಜೊತೆ ಖುಷಿಯಿಂದ ಇದ್ದಾರೆ. ವಿಕ್ಕಿ ಜೊತೆಗೆ ಎಷ್ಟು ನಗ್ತಾ ಮಾತಾಡ್ತಾರೆ. ಇವರು ನಕ್ಕಾಗ ನಿಜವಾಗಿಯೂ ತುಂಬಾನೇ ಚೆನ್ನಾಗಿ ಕಾಣ್ತಾರೆ. ಆದರೆ ಯಾವಾಗಲೂ ಹೀಗೆ ನಗ್ತಾ ಮಾತಾಡ್ತಾ ಇರೋಕೆ ಏನು ಕಷ್ಟ ಇವರಿಗೆ ಎಂದು ಅವನ ಮೇಲೆ ಹುಸಿ ಮುನಿಸು. ತನ್ನ ಯೋಚನೆಗೆ ತಾನೇ ನಗುತ್ತಾ ಹಾಗೆ ನಿದ್ದೆಗೆ ಜಾರಿದಳು. ಬೆಡ್ ಚಿಕ್ಕ ಬೆಡ್ ಆಗಿದ್ದರಿಂದ ನಿದ್ದೆಯಲ್ಲಿ ಏ ಏಜೆ ಮೀರಾ ಮೇಲೆ ಮೀರಾ ಹೊಟ್ಟೆ ಮೇಲೆ ಕೈ ಹಾಕಿ ಬಿಗಿಯಾಗಿ ಅಪ್ಪಿಕೊಂಡು ಮಲಗಿದ್ದವನಿಗೆ ಕೈಗೆ ಏನೋ ಮೆತ್ತಗೆ ಸಿಗ್ತಾ ಇದೆ ಎಂದು ತಕ್ಷಣವೇ ಕಣ್ಣು ತೆರೆದವನಿಗೆ ತಾನು ಮೀರಾಳ ಹೊಟ್ಟೆ ಮೇಲೆ ಕೈ ಇಟ್ಟು ಮತ್ತು ಕಾಲು ಹಾಕಿ ಮಲಗಿರೋದು ಕಂಡು ಅವನ ಹೃದಯ ಬಡಿತ ಒಂದು ಕ್ಷಣ ಹೆಚ್ಚಾಗಿತ್ತು. ತಕ್ಷಣವೇ ಎಚ್ಚೆತ್ತುಕೊಂಡ ಏಜೆ ನಿದ್ದೆ ಹಾರಿ ಹೋಯಿತು. ತಕ್ಷಣ ಅವಳಿಂದ ದೂರ ಸರಿದು ಮೇಲೆದ್ದು ಕುಳಿತು ಅವಳ ಕಡೆಗೆ ನೋಡಲು ಅವಳಿಗೆ ಎಚ್ಚರವೇ ಇರಲಿಲ್ಲ. ಸದ್ಯ ಇವಳಿಗೆ ಎಚ್ಚರನೇ ಇಲ್ಲ ಎಂದು ನಿಟ್ಟುಸಿರು ಬಿಟ್ಟನು. ನನಗೆ ಯಾಕೆ ಏನಾಯಿತು? ನನಗೆ ಏನಾಗಿದೆ? ಏನಾಗ್ತಾ ಇದೆ? ನಾನು ಇವಳನ್ನ ನಿಜವಾಗ್ಲೂ ಪ್ರೀತಿ ಮಾಡ್ತಾ ಇದ್ದೀನಾ? ಅವಳ ಸ್ಪರ್ಶಕ್ಕೆ ಇವನ ಮೈಯೆಲ್ಲ ಬಿಸಿಯಾದಂಥ ಅನುಭವ. ತಕ್ಷಣವೇ ಬೆಡ್ನ ಬಿಟ್ಟು ಎದ್ದು ನಿಂತವನು, ಹೋ ದೇವ್ರೆ, ತೆಗೆದು ಎರಡು ಬಾರಿಸಬೇಕು ಅಂತ ಅನ್ನಿಸಿತು ಅನ್ಸುತ್ತೆ. ಯಾವಳ ಇವಳು? ಇವಳು ನನ್ನ ಜೀವನದಲ್ಲಿ ಬಂದಿದ್ದೇ ಬಂದಿದ್ದು. ನೆಮ್ಮದಿಯಿಂದ ಸಿಗರೇಟ್ ಸುಟ್ಟು ಮಲಗ್ತಾ ಇದ್ದೆ. ಇವಳ ದಯೆಯಿಂದ ಇವತ್ತು ಅದನ್ನು ಕೂಡ ನೆಮ್ಮದಿಯಿಂದ ಮಾಡುವ ಹಾಗಿಲ್ಲ. ಜೊತೆಗೆ ಇವಳು ಹತ್ತಿರ ಬಂದರೆ ಸಾಕು, ಈ ಹಾರ್ಟ್ ನನ್ನ ಮಾತು ಕೇಳೋದೇ ಇಲ್ಲ. ಒಂದೇ ಸಮನೆ ಜೋರಾಗಿ ಹೊಡ್ಕೊಳುತ್ತೆ. ಯಪ್ಪ, ಇದು ಯಾವ ಕರ್ಮ ಗುರು. ಇವಳು ಅಕ್ಕಪಕ್ಕ ಓಡಾಡ್ತಾ ಇದ್ರೆ ಸಾಕು, ಬೇಡ ಅಂದ್ರೂ ಈ ಹಾಳಾದ ಕಣ್ಣು ಅವಳ ಕಡೆಗೆ ಹೋಗುತ್ತೆ. ಅಲ್ಲ, ಮನೆಯವರನ್ನ ಮರಳು ಮಾಡಿದ ಹಾಗೆ ನನಗೇನಾದರೂ ಮರಳು ಮಾಡಿದಾಳ ಏನು? ಇಲ್ಲ, ಹಾಗೆಲ್ಲ ಆಗೋಕೆ ಸಾಧ್ಯನೇ ಇಲ್ಲ. ಅಲ್ಲ, ನಾನು ಯಾರು? ಈ ಏಜೆಗೆ ಬಿಗ್ ಫಿಲಮ್ ಸ್ಟಾರ್ ಅನ್ನೋ ಪಟ್ಟ ಇದೆ. ನಾನು ಅಂದರೆ ಏನು? ಈ ಸುಖಪುರುಷಿ ಬಲೆಗೆ ಅಂದರೆ ಈ ಮಾಯಾಂಗನೆ ಬಲೆಗೆ ಬೀಳೋದು ಅಂದರೆ ಏನು? ಇದೆಲ್ಲ ನಂಬುವಂಥ ಮಾತಾ ಸಾಧ್ಯನೇ ಇಲ್ಲ. ನಾನು ಸ್ವಲ್ಪ ಜೋರಾಗಿ ಕಣ್ಬಿಟ್ರೆ ಸಾಕು, ಹೆದ್ರಿ ಥರ ಥರ ಅಂತ ನಡುಗ್ತಾಳೆ. ಇವಳು ನನಗೆ ಮರಳು ಮಾಡೋದು ಅಂದರೆ ಏನು? ಇಲ್ಲ, ಇವಳಿಂದ ದೂರ ಇರೋದೇ ನನಗೆ ತುಂಬಾ ಒಳ್ಳೆಯದು. ಬೇಡ, ಇವಳ ಹತ್ರ ಮಲಗೋದೇ ಬೇಡ ಎಂದವನು ಹಾಗೆ ಬರೀ ನೆಲದ ಮೇಲೆ ಹೋಗಿ ಮಲಗಿದನು.
ಎಂದು ಕೂಡ ನೆಲದ ಮೇಲೆ ಮಲಗಿ ಅಭ್ಯಾಸ ಇಲ್ಲದ ಏಜೆಗೆ ಎಷ್ಟು ಹೊರಳಾಡಿದರೂ ಕೂಡ ನಿದ್ದೆ ಅವನಿಂದ ಮುನಿಸಿಕೊಂಡಿತ್ತು. ಛೇ, ಮೈಯೆಲ್ಲ ನೋವು ಬಂತು ಹೊರತು ನಿದ್ದೆ ಮಾತ್ರ ಬರಲೇ ಇಲ್ಲ. ಅಲ್ಲ, ನನಗೆ ಒಂದು ದಿನಕ್ಕೆ ಹೀಗಾಗ್ತಾ ಇದೆ. ಅಲ್ಲ, ಇವಳು ನಮ್ಮನೆಗೆ ಬಂದಾಗಿಂದ ಪಾಪ ಬರೀ ಚಾಪೆ ಮೇಲೆ ಮಲಗ್ತಾಳೆ, ಇವಳಿಗೆ ಹೀಗೆ ಹೇಗೆ ನಿದ್ದೆ ಬರುತ್ತೆ? ಹಾಗೂ ಹೀಗೂ ಹೊರಳಾಡಿ ಕೊನೆಗೆ ಅವಳ ಪಕ್ಕ ಬಂದು ಮಲಗಿ, ಚೆಂದುಳ್ಳಿ ಚೆಲುವೆ ಕಣೆ ನೀನು, ನನ್ನ ಯಾಕೆ ಕಾಡ್ತೀಯ? ನನ್ನ ನಾನು ಹುಡುಗಿರ್ನ ತುಂಬಾನೇ ದ್ವೇಷ ಮಾಡ್ತಾ ಇದ್ದೆ, ಆದರೆ ಈಗ ನಿನ್ನ ಪಕ್ಕ ಮಲಗಿ ನಿನ್ನ ನೋಡ್ತಾ ಇದ್ರೆ ಸಾಕು, ನಾನು ನಿಜವಾಗ್ಲೂ ಕಳೆದೇ ಹೋಗ್ಬಿಡ್ತೀನಿ ಕಣೆ. ಏ ಹೆಂಡ್ತಿ ಅಂತ ಅವನ ಗಮನ ಅವಳ ಸೊಂಟದ ಕಡೆ ಹೋಯ್ತು. ಸೊಂಟನೇ ನೋಡ್ತಾ ಅಬ್ಬಾ, ನಾನೇನು ನೋಡಿಲ್ಲ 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 ಅಂತ ತಿರುಗಿ ಬೆಳಗಿನ ಜಾವಕ್ಕೆ ನಿದ್ದೆಗೆ ಜಾರಿದನು. ಎಂದಿನಂತೆ ಬೆಳಗ್ಗೆ ಬೇಗನೆ ಎದ್ದ ಮೀರಾಗೆ ಎಚ್ಚರವಾಯಿತು. ನಿಧಾನವಾಗಿ ಕಣ್ಣು ತೆರೆದು ನೋಡಿ ರಾತ್ರಿ ಏಜೆ ಜೊತೆಗೆ ಒಂದೇ ಬೆಡ್ ಮೇಲೆ ಮಲಗಿದ್ದು ನೆನಪಾಯಿತು. ತಕ್ಷಣವೇ ಅವನ ಕಡೆಗೆ ನಿಧಾನವಾಗಿ ಕಣ್ಣು ತೆರೆದು ನೋಡಿದಾಗ ಅವನು ಮಲಗಿದ್ದು. ಎದ್ದು ಬಟ್ಟೆ ತೆಗೆದುಕೊಳ್ಳಲು ಕಬೋರ್ಡ್ ಬಳಿ ಬಂದವಳಿಗೆ ಏಜೆ ಕಂಡು ಒಂದು ಕ್ಷಣ ಅವಳಿಗೆ ಗಾಬರಿಯಾಯಿತು. ಅಯ್ಯೋ, ಇದೇನಿದು, ಇವರು ನೆಲದ ಮೇಲೆ ಮಲಗಿ ಇವನು ನೆಲದ ಮೇಲೆ ಮಲಗಿದ್ದ ಅನ್ಸುತ್ತೆ. ರಾತ್ರಿ ಇವರಿಗೆ ನನ್ನ ಜೊತೆಗೆ ಮೇಲೆ ಮಲಗೋದು ಇಷ್ಟವಾಗ್ಲಿಲ್ಲ ಅನ್ಸುತ್ತೆ, ಅದಕ್ಕೆ ಇವರು ಎದ್ದು ನೆಲದ ಮೇಲೆ ಮಲಗಿದ್ದಾರೆ. ನಿದ್ದೆ ಬಾರದೆ ಮತ್ತೆ ಬಂದು ಮಲಗಿದ ಅನ್ಸುತ್ತೆ. ಛೇ, ನಾನೊಬ್ಳು ಈ ಚಾಪೆ ತರಲು ಸಾಧ್ಯವಿಲ್ಲ ಎಂದು ಬೆಡ್ ಮೇಲೆ ಮಲಗ್ಬಿಟ್ಟೆ, ಅದು ಇವರಿಗೆ ಇಷ್ಟ ಆಗಿಲ್ಲ ಅಂತ ಅದಕ್ಕೆ ಇನ್ನೂ ಮಲಗಿದ್ದಾರೆ. ಅಷ್ಟರಲ್ಲಿ ವಿಕ್ಕಿ ಬಂದು ಹೀರೋ ಹೀರೋ ಎಂದು ಎಂದು ಕೂಗಿದ. ನೀನು ಹೋಗ್ಬೇಡ, ನಿನ್ನ ಹೀರೋ ಇನ್ನೂ ಮಲಗಿದ್ದಾರೆ, ಪ್ಲೀಸ್ ಪ್ಲೀಸ್ ಅಂತ ಹೇಳಿದ್ಲು. ನಿನ್ನ ಗಂಡನಿಗೆ ನಾನೇನು ಹೋಗಿ ಡಿಸ್ಟರ್ಬ್ ಮಾಡೋದಿಲ್ಲ ಬಿಡು ಎಂದು ಕೋಪದಿಂದ ಹೊರಗೆ ಹೋದವನ್ನ ಕಂಡು ನಿಟ್ಟುಸಿರು ಬಿಟ್ಟಳು ಮೀರಾ. ಬೇಗನೆ ಅಮ್ಮನ ಜೊತೆ ಸೇರಿ ಎಲ್ಲ ಕೆಲಸ ಮುಗಿಸಿ ಏಜೆ ಹೋಗ್ತಾರೆ ಎಂದು ಬೇಗನೆ ತಿಂಡಿ ತಯಾರಿಸಿದಳು. ಇದೇನಿದು, ಇಷ್ಟೊತ್ತಿಗಾಗಲೇ ಇವರು ಹೇಳ್ಬೇಕಿತ್ತು ಅಲ್ವಾ, ಇನ್ನೂ ಯಾಕೆ ಎದ್ದಿಲ್ಲ? ಬಹುಶಃ ರಾತ್ರಿಯೆಲ್ಲ ಅವರಿಗೆ ನಿದ್ದೆ ಸರಿಯಾಗಿ ಆಗಿಲ್ಲ ಅನ್ಸುತ್ತೆ, ಅದಕ್ಕೆ ಪಾಪ ಇನ್ನೂ ಮಲಗಿದ್ದಾರೆ ಎಂದು ಯೋಚಿಸುತ್ತಾ ನಿಂತವಳ ಬಳಿಗೆ ಬಂದ ಅಮ್ಮ, ಲೇ ಮೀರಾ, ಹೋಗಿ ನಿನ್ನ ಗಂಡನ ತಿಂಡಿ ತಿನ್ನೋಕೆ ಹೋಗಿ ಕರಿಯಮ್ಮ, ಅವರಿಗೆ ಟೈಮ್ ಆಗಿದೆ, ಲೇಟಾದ್ರೆ ಹಾಗೆ ಹೋಗ್ಬಿಡ್ತಾರೆ, ಹೋಗು ಹೋಗಿ ಕರ್ಕೊಂಡ್ ಬಾ ಅಂತ ಹೇಳಲು ಈಗ ಅವಳಿಗೆ ಅವನನ್ನ ಹೇಗೆ ಎದುರಿಸೋದು ಎಂದು ಚಿಂತೆಯಾಯಿತು. ಅಯ್ಯೋ, ರಾತ್ರಿ ನಾನು ಬೆಡ್ ಮೇಲೆ ಮಲಗಿದ್ದಕ್ಕೆ ಅವರೇನಾದ್ರೂ ಕೋಪ ಮಾಡ್ಕೊಂಡ್ರೆ ಎಂದು ಯೋಚಿಸ್ತಾ ನಿಂತವಳ ಭುಜ ಹಿಡಿದು, ಏನ್ ಯೋಚನೆ ಮಾಡ್ತಾ ಇದೀಯಾ? ನಾನು ಹೇಳಿದ್ದು ಕೇಳಿಸ್ತು ತಾನೇ, ಹೋಗಿ ಅಳಿಯಂದ್ರನ್ನ ತಿಂಡಿ ತಿನ್ನೋಕೆ ಕರ್ಕೊಂಡು ಬಾ ಎಂದು ಅವಳ ಮುಖವನ್ನ ನೋಡಲು ಡೈನಿಂಗ್ ಟೇಬಲ್ ಬಳಿ ಬಂದು ಕುಳಿತಿದ್ದ ವಿಕ್ಕಿ, ಅಮ್ಮ ಈ ಮೀರಾಗೆ ಮದುವೆ ಆಗಿದ್ದೇ ಆಗಿದ್ದು, ಯಾವಾಗಲೂ ಬಾವಂದೇ ಯೋಚನೆ ಮಾಡ್ತಾ ನಿಂತಲ್ಲೇ ಹಗಲು ಕನಸು ಕಾಣ್ತಾ ಇರ್ತಾಳೆ ಎಂದು ನಗಲು ಕೋಪದಿಂದ ಅವನ ಮುಖವನ್ನ ನೋಡಿದ ಮೀರಾ, ಬೇಡ ಕಣೋ, ಸುಮ್ಮನೆ ಕೋಪ ಬರ್ಸ್ಬೇಡ, ಬಾಯಿ ಮುಚ್ಕೊಂಡು ತಿನ್ನು ಎನ್ನು. ಲೇ, ಬಾಯಿ ಮುಚ್ಕೊಂಡು ಹೇಗೆ ತಿನ್ನೋಕೆ ಆಗುತ್ತೆ, ಎಲ್ಲಿ ನೀನು ತಿನ್ ತೋರ್ಸು ಎಂದು ನಾಲಿಗೆ ಹೊರಗೆ ಚಾಚಿ ಅಣುಕಿಸಿ ನಗಲು ಕೋಪದಿಂದ ಲೇಖಾ ಅತ್ತೆ, ನಿನ್ನ ಮಗನ ಬಾಯಿ ಮುಚ್ಕೊಂಡು ಇರೋದಕ್ಕೆ ಹೇಳು ಎಂದು ಕಿರುಚಲು, ಲೇ ಅವನ ಜೊತೆಗೆ ಜಗಳ ಮಾಡೋದನ್ನ ಬಿಟ್ಟು ಹೋಗಿ ನಿನ್ನ ಗಂಡನಿಗೆ ತಿಂಡಿ ತಿನ್ನೋಕೆ ಕರ್ಕೊಂಡು ಬಾ ಹೋಗು ಎಂದು ಕಳುಹಿಸಿದರು. ಹೊರಗೆ ಕೇಳಿ ಬರ್ತಾ ಇದ್ದ ಅಕ್ಕ ತಮ್ಮನ ಜಗಳಕ್ಕೆ ನಿದ್ದೆಯಿಂದ ಎಚ್ಚರವಾಯಿತು ಏಜೆಗೆ. ರಾತ್ರಿ ತಾನು ಮೀರಾ ಬಳಿಗೆ ಸರಿದು ಅವಳನ್ನ ಅಪ್ಪಿಕೊಂಡು ಮಲಗಿರೋದು ನೆನಪಾಗಿ, ಈ ಹುಡುಗಿ ದಯೆಯಿಂದ ಇನ್ನು ಎಲ್ಲೆಲ್ಲಿ ಮಲಗಬೇಕೋ ಏನೋ ಎಂದು ನಿಧಾನವಾಗಿ ಎದ್ದು ನಿಂತವನಿಗೆ ಮೊದಲ ಬಾರಿ ನೆಲದ ಮೇಲೆ ಮಲಗಿದ್ದರಿಂದ ಮೈಕೈ ನೋವು ಶುರುವಾಗಿತ್ತು. ಅಮ್ಮ, ಒಂದು ಗಂಟೆ ನೆಲದ ಮೇಲೆ ಹುರುಳಾಡಿದ್ದಕ್ಕೆ ಮೈಯೆಲ್ಲ ನೋವು ಎಂದು ಮೈ ಮುರಿದು ಹಾಗೆ ಬೆಡ್ ಮೇಲೆ ಕುಳಿತು ಮೊಬೈಲ್ ನೋಡ್ತಾ ಇದ್ದನು. ನಿಧಾನವಾಗಿ ಒಂದೊಂದೇ ಹೆಜ್ಜೆ ಇಟ್ಟು ಒಳಗೆ ಬಂದ ಮೀರಾ ಕಣ್ಣಿಗೆ ಎದ್ದು ಮೊಬೈಲ್ ನೋಡ್ತಾ ಇರೋದನ್ನ ಕಂಡು ಅವಳ ಎದೆ ಬಡಿತ ಹೆದರಿಕೆಯಿಂದ ಮತ್ತಷ್ಟು ಜೋರಾಗಿತ್ತು. ಆದ್ರೂ ಕೂಡ ಬಾಗಿಲ ಬಳಿ ಬಂದು ನಿಂತವಳು ಸ್ವಲ್ಪ ಜೋರಾಗಿ, ಹೇ ಗಂಡ ಗಂಡ ಅಂತ ಹೇಳಿ, ಅಮ್ಮ ಮೀರಾ ಏನಿದು, ಏನ್ ಹೇಳ್ತಾ ಇದ್ದೀಯಾ? ಏನಿಲ್ಲ ಅಮ್ಮ, ಸುಮ್ಮನೆ ಅಂತ ಅವನನ್ನ ರೀ ಎಂದು ಕೂಗಲು ಒಳಗೆ ಬಂದು, ಅಮ್ಮ ತಿಂಡಿ ತಿನ್ನೋಕೆ ಕರ್ಕೊಂಡು ಬರೋಕೆ ಹೇಳಿದ್ರು, ಬನ್ನಿ ಎಂದು ಇಷ್ಟು ದಿನಗಳಲ್ಲಿ ಮೊದಲ ಬಾರಿಗೆ ಅವನ ಜೊತೆಗೆ ಅವಳೇ ರೀ ಅಂತ ಮೊದಲು ಮಾತಾಡಿದ್ಲು. ಮೊಬೈಲ್ ನೋಡ್ತಾ ಇದ್ದ ಏಜೆ ತಲೆ ಎತ್ತಿ ಆಶ್ಚರ್ಯದಿಂದ ಅವಳ ಮುಖವನ್ನ ನೋಡಲು ಅವನ ಮುಖವನ್ನ ಕಂಡು ಕಣ್ಣು ಹೊಡೆದು ಬನ್ನಿ ಅಂತ ಕಣ್ಸನ್ನೆ ಮಾಡಿ ನಗುತ್ತಾ ಅಲ್ಲಿಂದ ಹೊರಗೆ ಓಡಿದಳು ಮೀರಾ. ರಾತ್ರಿ ವೇಳೆ ಆಗಿದ್ದಕ್ಕೆ ಇನ್ನೆಷ್ಟು ಕಾಡಿಸ್ತಾಳೋ ಏನೋ ದೇವ್ರೆ. ಇಲ್ಲ, ಇವಳಿಗೆ ನನ್ನ ಮೇಲೆ ಅಷ್ಟೊಂದು ಪ್ರೀತಿ ಇದೆ ಎಂದು ನನಗೆ ಗೊತ್ತು, ಆದರೆ ನನಗೆ ಅದು ಗೊತ್ತಿಲ್ಲ ಅನ್ನೋ ಹಾಗೆ, ಅಂದರೆ ಅವಳಿಗೆ ತಿಳಿಬಾರ್ದು ಇದೆಲ್ಲ ನನ್ನಿಂದಲೇ. ಸುಮ್ಮನೆ ಇರದೆ ಇವಳಿಗೆ ತಾಳಿ ಕಟ್ಟಿ ಈಗ ನೋಡಿದರೆ ನಾನೇ ಇವಳಿಗೆ ಸೋಲ್ತಾ ಇದ್ದೀನಿ, ಸೋಲ್ತಾ ಹೋಗ್ತೀನೇನೋ, ಸೋತೆ ಹೋಗ್ತೀನೇನೋ ಅಂತ ಅನ್ನಿಸ್ತಿದೆ ಅಂತ ಮನಸ್ಸಲ್ಲಿ ಅನ್ಕೋತಾ ಇದ್ದಾನೆ ಏಜೆ. ಈ ಕತೆ ಮುಂದುವರಿಯುವುದು. ಈ ಕತೆ ನಿಮಗೆಲ್ಲ ಇಷ್ಟ ಆಗ್ತಾ ಇದೆ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಮತ್ತೆ ಸಿಗೋಣ ಮುಂದಿನ ವಿಡಿಯೋದಲ್ಲಿ.